Hi friends, good morning, welcome back to my YouTube channel. ಇವಾಗ ಮಾರ್ನಿಂಗ್ 7:30 ಆಗಿದೆ. ಸೊ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಅಂತ ಈ ಬ್ಲಾಗಲ್ಲಿ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ನಾನು ನಮ್ಮ ಏರಿಯಾಯಿಂದ ಮೆಟ್ರೋಗೆ ಹೋಗ್ತಾ ಇದ್ದೀನಿ ನಮ್ಮ ಅತ್ತೆ ಮನೆಗೆ. ಅವ್ರ ಮಗಂದು ಮದುವೆ ದೇವ್ರ ಕಾರ್ಯ ಇದೆ ಇವತ್ತು. ಡೈರೆಕ್ಟ್ ಬಸ್ಸಸ್ ಇದೆ, ತುಂಬ ದೂರ. ಸೊ ಹಾಗಾಗಿ ಯಶವಂತಪುರ ತನಕ ಮೆಟ್ರೋಗೆ ಹೋಗಿ ಆಮೇಲೆ ಮನೆ ಅಡ್ರೆಸ್ ಇದೆ, ಡೈರೆಕ್ಟು ಓಲಾ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಬಸ್ಸು ತುಂಬ ರಶ್ ಇರುತ್ತೆ, ಎರಡು ಮಕ್ಕಳು ಕರ್ಕೊಂಡು ಹೋಗೋದು ತುಂಬಾ ಕಷ್ಟ. ಸೊ ಹಾಗಾಗಿ ಫಸ್ಟು ಮೆಟ್ರೋಯಿಂದ ಬಂದೆ. ಮೆಟ್ರೋ ನಾಗವಾರಕ್ಕೆ ಫುಲ್ ಇಲ್ಲ ಅಂತೆ, ಈಗಿನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನನಗೆ ಗೊತ್ತಿರಲಿಲ್ಲ ಇದೆ ಅಂದ್ಕೊಂಡು ಹೊರಟಿದ್ದೆ. ಯಶವಂತಪುರ ಇಳಿ ಅಂತ ಅಲ್ಲಿ ಮೆಟ್ರೋ ಸ್ಟೇಷನಲ್ಲಿ ಹೇಳಿದರು. ಯಶವಂತಪುರಕ್ಕೆ ಇಳಿದು ಅಲ್ಲಿಂದ ಓಲಾ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ ಇವಾಗ. ಇವಾಗ ಮೆಟ್ರೋಯಿಂದ ಡ್ರಾಪ್ ಆದೆ, ಈಗ ಆಟೋ ಬುಕ್ ಮಾಡ್ತಾ ಇದ್ದೀನಿ. ಆಟೋ ಬುಕ್ ಮಾಡಿಬಿಟ್ಟು ಹೊರಡಬೇಕು. ಹೊರಡೋ ಅಷ್ಟೊತ್ತಿಗೆ ನಮ್ಮ ಚಿಂಟು ಅಂತೂ ಮಲಗಿಬಿಟ್ಟಿದ್ದ. 10:30 ಆಗಿತ್ತು ರೀಚ್ ಆದಾಗ. ಇದು ನಮ್ಮ ಅತ್ತೆ ಮನೆ, ನಾಗವಾರದಲ್ಲಿರೋದು, ಸ್ವಂತ ಮನೆಯೇ. ಕೆಳಗಡೆ ಬಾಡಿಗೆ ಕೊಟ್ಟಿದ್ದಾರೆ. ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರ್ ಅವ್ರಿಗೆ ಇರೋಕ್ಕೆ ಮಾಡ್ಕೊಂಡಿದ್ದಾರೆ. ಇವರು ನಮ್ಮ ಮಾಮ, ನಮ್ಮ ಅತ್ತೆ ಗಂಡ. ಅಲ್ಲಿ ರೀಚ್ ಆಗೋ ಅಷ್ಟೊತ್ತಿಗೆ ಚಿಂಟು ಅಂತೂ ಮಲಗಿದ್ದ, ಹಾಗೆ ಬೆಡ್ ಮೇಲೆ ಮಲಗಿಸ್ಬಿಟ್ಟೆ. ಇವಾಗ ಲಗ್ನ ಪತ್ರಿಕೆ ಕಟ್ಟಿಸೋ ಕಾರ್ಯಕ್ರಮ ನಡೀತಾ ಇತ್ತು, ಜಸ್ಟ್ ಸ್ಟಾರ್ಟ್ ಮಾಡಿದರು. ನಾನು ಹೋದೆ. ನಾನು tiffin on the way metro station ಹತ್ರನೇ ಮಾಡ್ಕೊಂಡು ಹೋಗಿದ್ದೆ. ಸೊ ಹಾಗಾಗಿ ಟಿಫನ್ ಏನು ಮಾಡಲಿ. ಎಲ್ಲರೂ ಆಲ್ಮೋಸ್ಟ್ ಬಳೆ ಹಾಕ್ಕೊಂಡಿದ್ರು. ನಾನು ಯೆಲ್ಲೋ ಕಲರ್ ಬಳೆ ಹಾಕ್ಕೊಂಡೋಗಿದ್ದೆ, ಸ್ಯಾರಿ ಮ್ಯಾಚಿಂಗ್ ಅಂತ. ಆಮೇಲೆ ಗ್ರೀನ್ ಕಲರ್ ಬಳೆ ಕೊಟ್ಟರು ನಮ್ಮತ್ತೆ, ನಾನೇ ಹಾಕ್ಕೊಂಡೆ. ನನ್ನ ಸೈಜ್ ಇತ್ತು, ಎರಡು ಮೂರು ಥರ ಸೈಜ್ ಕೊಟ್ಟರು, ನನಗೆ ಅಡ್ಜಸ್ಟ್ ಆಗಿರೋದು ಹಾಕ್ಕೊಂಡೆ. ಇವಾಗ ಹೊರಗಡೆ ಕಾರ್ಯಕ್ರಮ ನಡೀತಾ ಇದೆ ಹಾಲಲ್ಲಿ, ನಾನು ಹೋಗಿ ಜಾಯ್ನ್ ಆಗಬೇಕು. ಇದು ಫಸ್ಟ್ ಶಾಸ್ತ್ರ, ಲಗ್ನ ಪತ್ರಿಕೆ ಕಟ್ಟಿಸೋದು ಅಂತಾರೆ. ದೇವ್ರ ಕಾರ್ಯ ದಿನ ಆಲ್ಮೋಸ್ಟ್ ಒಂದು 4 ಟು 5 ಶಾಸ್ತ್ರಗಳು ಮಾಡ್ತಾರೆ. ಎಲ್ಲನೂ ಈ ವಿಡಿಯೋದಲ್ಲಿ ಹೇಳ್ತೀನಿ ಹೇಗೆ ಮಾಡ್ತಾರೆ ಉತ್ತರ ಕರ್ನಾಟಕದಲ್ಲಿ ಮದುವೆ ಶಾಸ್ತ್ರ ಅಂತ. ಗಂಡು ಮತ್ತು ಹೆಣ್ಣಿನ ಮದುವೆ ಪತ್ರ ಎಲ್ಲ ಇಟ್ಟು ಅದೆಲ್ಲ ಓದಿ ಅದು ಶಾಸ್ತ್ರಗಳನ್ನೆಲ್ಲ ಮಾಡ್ತಾರೆ. ನನಗೆ ಅಷ್ಟು ಗೊತ್ತಿಲ್ಲ. ಅಕ್ಕಿ ಗಂಟು ಅಂತ ಇಲ್ಲಿ ಅಕ್ಕಿ ಗಂಟು ರೆಡಿ ಮಾಡ್ಕೊಂಡಿರ್ತಾರೆ, ಅದನ್ನು ಅಲ್ಲಿ ಮದುವೆ ದಿನ ಬೇಕಾಗುತ್ತೆ ಪೂಜೆ ಟೈಮಲ್ಲಿ.
ಪುಷ್ಪೈ ಪುಷ್ಪಂದಾರ್ಯತ್ತ ವನಸ್ಪತಿ ರಸೋಪೇತು ಗಂಧಾಢ ಸರ್ವದೇವಾನಾಂ ಧೂಪಂ ದೀಪಂ ಸಮರ್ಪಯಾಮಿ. ಶಿವಪ್ರಕಾಶ ಮಹಾದೇವ ಸರ್ವಾಂಗ ಜ್ಯೋತಿರ್ದೀಪಂ ದೀಪಂ ಸಮರ್ಪಯಾಮಿ. ಒಂದು ಕಾಯಿ ಕೊಡ್ರಿ ಕಾಯಿ. ಪ್ರವೀಣ ದಯಾಗಣ ಮಂಗಲಂತೆ ಗುರು ರೇವನ ಶುಭ ಮತ.
ಇದು ಎರಡನೇ ಫಂಕ್ಷನ್ನು, ಅಂದರೆ ಹಂದ್ರಾಲ್ಗಂಬ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ಮನೆ ಬಾಗ್ಲ ಹತ್ರ ಕಟ್ಟಿರ್ತಾರೆ. ಮದುವೆ ಆಗಿ ನೀರಾಗೋ ತನಕ ಇರಬೇಕು ಬಾಗ್ಲ ಹತ್ರನೇ. ಅಂದ್ರೆ ಅಲ್ಗಂಬ ತರೋದು ಅಂತ ಹೇಳ್ತಾರೆ. ಅಲ್ಲಿ ಪಕ್ಕದಲ್ಲಿ ಒಂದು ಆಲದ ಮರ ಇದೆ, ಅಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ಪೂಜೆ ಮಾಡಿಬಿಟ್ಟು ಅದು ಯಾವುದೋ ಗಿಡನ ತೊಗೊಂಬರ್ಬೇಕು. ಅದನ್ನು ಅಲ್ಲಿ ಇವಾಗ ಕಟ್ಟಿಗೆ ಇತ್ತಲ್ಲ, ಅದಕ್ಕೆ ಕಟ್ಟಬೇಕು ಬಾಗ್ಲ ಹತ್ರ. ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ.
ಹಾಗೆ ಇಟ್ಕೊಳ್ಳಿ ನೋಡಿ.
ಬನ್ರಿ, ಎಲ್ಲರೂ ಸೇರಿ ಒಂದ್ಸಲ ತೆಗೆಸ್ಕೊಳ. ಬನ್ರಿ ಎಲ್ಲಾರ ಮ್ಯಾಲ ಬನ್ರಿ. ಇಲ್ಲ.
ವಾಪಸ್ ಮನೆ.
ಇಲ್ಲ ಐತೆ.
ಇದು ನೆಕ್ಸ್ಟ್ ಮೂರನೇ ಫಂಕ್ಷನ್ ಒಳಕಲ್ ಪೂಜೆ ಅಂತ. ಒಳ್ಳು ಮತ್ತು ಕಲ್ಲನ್ನ ಇಟ್ಬಿಟ್ಟು 5 ಜನ ಮುತ್ತೈದೆಯರು ಕೂತು ಪೂಜೆ ಮಾಡೋದು. ಆಲ್ರೆಡಿ ಒಳದು ಪೂಜೆ ಬೇರೆ ಮಾಡಿದರು, 5 ಜನ ಕೂತಿದ್ರು. ಈಗ ನಾನು ಕಲ್ಲಿನ ಪೂಜೆ ಕೂತಿದ್ದೀನಿ. 5 ಜನ ಮುತ್ತೈದೆಯರು ಕೂತು ಪೂಜೆ ಮಾಡಬೇಕು. ಅಂದರೆ ಎಲ್ರಿಗೂ ಪೂಜೆ ಕುಂಕುಮ ಮತ್ತು ವಿಭೂತಿ ಎಲ್ಲ ಹಚ್ಬಿಟ್ಟು 5 ಜನ ಮುತ್ತೈದೆಯರಿಗೆ ಉಡಿ ತುಂಬ್ತಾರೆ. ಹಾಗೆ ಬೀಸೋ ಕಲ್ಲಲ್ಲಿ ಸ್ವಲ್ಪ ಕಾಳುಗಳನ್ನು ಹಾಕ್ಬಿಟ್ಟು ಬೀಸ್ತಾರೆ ಪುಡಿ ಬರೋ ತನಕ. ಇದು ಶಾಸ್ತ್ರ ಮಾಡಬೇಕು, ಎಲ್ಲರೂ ಗಂಡು ಮಕ್ಕಳ ಮದುವೆಯಲ್ಲೂ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಇದು 5ನೇ ಶಾಸ್ತ್ರ, ಅಂದರೆ ಶಾವಿಗೆ ಬಸಿಯೋದು ಅಂತ. ಆಗಿನ ಕಾಲದಲ್ಲಿ ಇದರಲ್ಲೇ ಶಾವಿಗೆ ಮಾಡ್ತಾಯಿದ್ರು. ಇವಾಗೆಲ್ಲ ಮಷಿನ್ ಬಂದಿದೆ, ಬಟ್ ಶಾಸ್ತ್ರಕ್ಕೋಸ್ಕರ ಆದರೂ ಸ್ವಲ್ಪನಾದರೂ ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ. ಇದನ್ನು ನೆಕ್ಸ್ಟು ಮದುವೆ ದಿನ ಏನೋ ಯೂಸ್ ಮಾಡ್ಕೋತಾರೆ, ಪಾಯಸ ಏನೋ ಮಾಡ್ತಾರೆ ಅನಿಸುತ್ತೆ. ಸುಮ್ಮನೆ ಜಸ್ಟ್ ಸ್ವಲ್ಪ ಮಾಡಿರ್ತಾರೆ ಶಾಂಪಲ್, ಆಮೇಲೆ ಪಾರ್ಸಲ್ ತಂದಿರ್ತಾರೆ ರೆಡಿ ಇರೋದನ್ನೇ.
ಕೆಳಗೆ ಇಲ್ಲೇ ಕುಂದ್ರ ಬಾ ನೀ. ಬಾಯ್. ಅಕ್ಕಿ ಕಬ್ಬಾಕಿಗೆ ಹಚ್ಚವ. ಇಂತ. ಇಲ್ಲ, ಒಣಗಿಸಿ ಅಲ್ಲಿ ಮದುಮಗನಿಗೆ ಯಾಕೆ ಕೊಡ್ಬೇಕು? ಹುಡುಗಿಗೆ ಹುಡುಗರಿಗೆ ಕೊಡೋದದು. ಮೆತ್ತಗೆ ಮಾಡ್ಯಾರ ಇವ್ರು, ಜಿಗಿ ಅಂತ ಮಾಡಿಲ್ಲ. ಏನ್ ಮಾಡ್ಯಾರ? ಮೆತ್ತಗ್ ಮಾಡಿ ನೀರ್ ಹಾಕ್ಬಿಟ್ಟಾರ, ನೆಂದ್ ಬಿಡುತ್ತೆ.
ನೋಡಲ್ಲ ನೋ.
ಯಾರೋ ತಗೊಂಡೋಗ್ಬಿಟ್ಟಾರ. ಅದು ಇದನ್ನ ಹಸಿ ಒಳಗೆ.
ಆಲ್ಮೋಸ್ಟ್ ಮನೆ ಕೆಳಗಡೆ ಮನೆಯಲ್ಲಿ ಮಾಡೋ ಶಾಸ್ತ್ರಗಳೆಲ್ಲ ಮುಗೀತು. ಇನ್ನು ಟೆರೆಸ್ ಮೇಲೆ ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಲಾಸ್ಟ್ ಫಂಕ್ಷನ್ ಇದು ಹಳದಿ ಶಾಸ್ತ್ರ. ಈಗ ಊಟ ಟೈಮ್ ಆಗಿದೆ. ಊಟ ಎಲ್ಲ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಆ ಶಾಸ್ತ್ರನ ಸ್ಟಾರ್ಟ್ ಮಾಡಬೇಕು.
ಥರ್ಡ್ ಫ್ಲೋರ್ ಮನೆ ಹತ್ರ ಈ ಥರ ಜಾಗ ಇದೆ, ಇಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ನಮ್ಮ ದೊಡ್ಡ ಮಗ ಮಲಗಿದ್ದಾನೆ, ಕೆಳಗಡೆ ಮಲಗಿಸ್ಬಿಟ್ಟು ಬಂದಿದ್ದೇನೆ. ಇವ್ನು ಚಿಕ್ಕವನು ಆಟ ಆಡ್ತಾ ಇದ್ದಾನೆ ಇಲ್ಲಿ, ಹಂಗೆ ಸುಮ್ಮನೆ ನೋಡೋಣ ಅಂತ ಬಂದೆ ಮೇಲೆ. ಇವಾಗ ಊಟ ಮಾಡಬೇಕು, ಅಡುಗೆ ರೆಡಿಯಾಗಿದೆ ಅನಿಸುತ್ತೆ. ಕೆಳಗಡೆ ಹೋಗಿ ಊಟ ಮಾಡ್ತೀವಿ ಎಲ್ಲರೂ. ಇವಾಗ ಎಲ್ರದ್ದು ಊಟ ಆಯಿತು. ನನ್ನ ದೊಡ್ಡ ಮಗ ಇನ್ನೂ ಮಲಗಿದ್ದ. ಮಕ್ಕಳಿಗೆ ಇನ್ನೊಂದು ಯಾವುದೋ ಫಂಕ್ಷನ್ ಮಾಡಬೇಕಿತ್ತಂತೆ. ಅಂದರೆ ಇದು ಬಾಲ ಮಕ್ಕಳಿಗೆ ಮಾಡೋದು, ಮದುವೆ ಆಗದೆ ಇರೋ ಮಕ್ಕಳಿಗೆ ಮಾತ್ರ ಮಾಡೋದಂತೆ. ಸೊ ಹಾಗಾಗಿ ಅವನು ಎಬ್ಬಿಸಲ್ಲಿ ಕೂರಿಸಿದ್ದೀನಿ. ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇನ್ನೂ ನಿದ್ದೆಗನ್ನಲ್ಲಿದ್ದಾನೆ ಅವನು.
ಸಣ್ಣ ದೇವ್ರು ದೇವ್ರಿಗೆ ಹಾಕ್ರ ದೊಡ್ಡ ಹೋದ ನೋಡ, ಹುಡುಗ ಹಾಕ್ರ. ಗಂಟ ಇದು ಅದ ನೋಡು. ಮನೆಗೆ ಏನ್ರ ಇದ್ದಾಗ ಹೊರಗಡೆ ಇಡೋದವ.
ಕ್ಯಾಮ್ರಾದಾಗ ಏನು ಬರತ್ತೈತೆ ನೋಡ. ತಿನ್ನು ಕಡುಬು ತಿನ್ನು, ತಿನ್ನು ಜೇಜಿಮ್ಮ, ತಿನ್ನಪ್ಪ ಜೇಜಿತ್ತು.
ಬೇಡ ಅಲ್ಲೇ ಸ್ಮೈಲ್.
ಇಲ್ಲಿ. ಹೋಗಲ್ಲಿ. ಏಯ್ ಬಾರೋ ಇಲ್ಲಿ ಹುಡ್ಗ, ಯಾಕೆ ನಿನ್ಗೆ ಬೈ ಈ ಕಡೆ. ಎಲ್ಲ ಕೆಲಸ ಮಾಡ್ಯಾನೆ ಅಂತ ಒಂದು ಬಿಡಲ್ಲ. ಇವಾಗ ಅರ್ಶಿನ ಶಾಸ್ತ್ರಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಶಾಸಕಿ ಒಯ್ದ್ಬಿಟ್ಟು ಅಲ್ಲಿ ಮದುಮಗನ ಕೂರಿಸ್ತಾರೆ, ಆಮೇಲೆ ಅರ್ಶಿನ ಹಚ್ತಾರೆ. ಫಸ್ಟು ಮದುಮಗನ ಕೂರಿಸಲ್ಲ, ಅವ್ರ ತಮ್ಮನ ಫಂಕ್ಷನ್ ಮಾಡ್ತಾರೆ ನಮ್ಮ ಕಡೆಗೆ. ಇವನು ಅವ್ರ ತಮ್ಮ, ನಮ್ಮ ಮದುಮಗನ ತಮ್ಮ, ನಮ್ಮ ಅತ್ತೆ ಚಿಕ್ಕ ಮಗ. ಫಂಕ್ಷನ್ ಮಾಡಿದ್ಮೇಲೆ ಆಮೇಲೆ ಮದುಮಗನ ಕೂರಿಸಿ ಅರ್ಶಿನ ಹಚ್ತಾರೆ. ಇವನು ಮದುವೆ ಹುಡುಗ ಶಿವು ಅಂತ. ನನಗೆ ನಾನು ಅರ್ಶಿನ ಹಚ್ತಾ ಇದ್ದೀನಿ. ಎಲ್ಲರೂ ಅರ್ಶಿನ ಹಚ್ಬಿಟ್ಟು ಆಮೇಲೆ ನೀರು ಉಯ್ಬೇಕು.
ಆಗತ್ತನ್ರಿ?
ಕಾಲಿಗೆಲ್ಲ ಬೇಡ.
ಸ್ವಲ್ಪ ಮುಂದೆ ಬನ್ನಿ, ಮುಂದಕ್ಕೆ ಹೋಗ್ಬೇಡಿ, ಬಿದ್ದಿದ್ದು ಹೋಗೋದು. ಸ್ವಲ್ಪ ಮುಂದೆ ಬನ್ನಿ ಲೈಟಾಗಿ. ಓಕೆ. ಅದಕ್ಕೆ ಹಿಂದೆ ಹೋಗ್ಬಿಡಿ, ಜಾಸ್ತಿ ಮುಂದೆ ಬನ್ನಿ, ಫ್ರೀಯಾಗಿ ನಿಂತ್ಕೊಳ್ಳಿ ಆರಾಮಾಗಿ. ಪುಟ ಸಾಕು ಸಾಕು. ನೋಡಿ.
ಈ ಕಡೆ ಬಂದ್ಬಿಡಿ, ಈ ಕಡೆಗೆ.
ಅರ್ಶಿನ ಶಾಸ್ತ್ರ ಎಲ್ಲ ಮುಗೀತು. ಎಲ್ಲರೂ ಎಲ್ಲರಿಗೂ ಅರ್ಶಿನ ಹಚ್ಕೊಂಡ್ರು. ನಮ್ಮ ಮಕ್ಕಳಂತೂ ಫುಲ್ ಅರ್ಶಿನ ಆಟ ಆಡ್ತಾ ಇದ್ದಾರೆ, ಹ್ಯಾಪಿ ಹೋಳಿ ಅಂತ. ಇವಾಗ ಜಸ್ಟ್ ಒಂದು ಎರಡು ಮೂರು ಫೋಟೋಸ್ ತೆಗಿತಾ ಇದ್ದಾರೆ ಫೋಟೋಗ್ರಾಫರು. ಆಮೇಲೆ ನೀರು ಹಾಕಿ ಆಮೇಲೆ ಮದುಮಗ ಸ್ನಾನ ಮಾಡಿದರೆ ಇವತ್ತಿಗೆ ಇಲ್ಲಿ ಫಂಕ್ಷನ್ ಮುಗೀತು. ನಾಳೆ ಇನ್ನೂ ಲಕ್ಷ್ಮೀ ಪೂಜೆ ಇದೆ ಅಂತೆ. ನಾನು ಇವತ್ತು ಹೊರಡ್ತೀನಿ, ನಾನೇನು ಲಗೇಜ್ ತಂದಿಲ್ಲ. ನಮ್ಮ ಅತ್ತೆ ಎಲ್ಲ ಇರು ಇರು ಅಂತ ಹೇಳ್ತಾಯಿದ್ರು. ಮಕ್ಕಳಂತೂ ತುಂಬ ಉಡಾಳ ಮಕ್ಕಳು, ಸೊ ಇರಲ್ಲ ಇಲ್ಲಿ, ಅಡ್ಜಸ್ಟ್ ಆಗಲ್ಲ. ಸೊ ಹೊರಟ್ಬಿಡ್ತೀನಿ ಈಗ. ಆಲ್ಮೋಸ್ಟ್ ಇಲ್ಲಿರೋರೆಲ್ಲ ನಮ್ಮ ಊರ ಹತ್ರದವರೇ, ಹಳ್ಳೂರು, ಬೇವೂರು, ಭಗವತಿ ಆ ಕಡೆದವರೇ, ಬಟ್ ಬೆಂಗಳೂರಲ್ಲಿ ಸೆಟ್ಲಾಗಿರೋರು. ಎಲ್ಲರೂ ಇಲ್ಲಿ ಫಂಕ್ಷನ್ಗೆ ಬಂದಮೇಲೆ ಗೊತ್ತಾಯಿತು ನಂಗೆ ನಮ್ಮ ಊರ ಹತ್ರದವ್ರೆ ಅಂತ. ಮಾತಾಡ್ಕೊಂಡ್ವಿ ಅಷ್ಟೇ. ನಮ್ಮ ರಿಲೇಷನು ಬೆಂಗಳೂರಲ್ಲಿ ತುಂಬಾ ಇದ್ದಾರೆ, ಬಟ್ ನಂಗೆ ಕಾಂಟ್ಯಾಕ್ಟ್ ಇಲ್ಲ ಅಷ್ಟೇ. ನನ್ನ ಮಕ್ಕಳಂತೂ ಮುಖಕ್ಕೆ ಹಚ್ಚಿರೋ ಅರ್ಶಿಣನೂ ಅಳಿಸ್ತಾ ಇಲ್ಲ, ಹಂಗೆ ಹೋಗ್ತಾರಂತೆ ಅವ್ರ ಪಪ್ಪಂಗೆ ತೋರ್ಸೋಕ್ಕೆ. ಫುಲ್ ಹ್ಯಾಪಿ ಹೋಳಿ ಥರ ಆಟ ಆಡ್ತಾ ಇದ್ದಾರೆ ಇಲ್ಲಿ.
ಅಯ್ಯೋ.
ಹೌದಾ? ಒಂದು ಸೆಂಡ್ ಮಾಡ್ತೀರಿ ಮತ್ತೆ. ಮಾಡ್ತೀನಿ, ಒಂದು ಸೆಂಡ್ ಮಾಡ್ತೀನಿ. ಹಾಕಿ ಹಾಕಿ.
ಹ್ಮ್.
ಹೌದು.
ಅಮ್ಮ, ಸಾಕು ಬರ್ರಿ, ತೆಗಿತಾರದೆಲ್ಲ ದಿಶು.
ಎಲ್ಲ ಶಾಸ್ತ್ರಗಳು ಮುಗೀತು. ಕೆಳಗಡೆ ಮನೆ ಹತ್ರ ಬಂದೆ. ಮಕ್ಕಳಿಗಂತೂ ತುಂಬಾ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಊಟದ ಟೈಮಲ್ಲಿ ಊಟ ಮಾಡಿರಲಿಲ್ಲ, ಮಲಗಿಬಿಟ್ಟಿದ್ರು. ಸೊ ಹಂಗಾಗಿ ನಾನು ಊಟ ಮಾಡಿಸ್ತಾ ಇದ್ದೆ. ಇನ್ನೊಂದು ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಾಸಿಂಗ ತರೋ ಫಂಕ್ಷನ್ ಒಂದಿತ್ತು. ನಾನು ಹೊರಟಿರಲಿಲ್ಲ, ಬೇರೆದವರೆಲ್ಲ ಹೋಗಿ ತೊಗೊಂಬಂದರು. ಅಷ್ಟೊತ್ತಿಗೆ ನನ್ನ ಮಕ್ಕಳಿಗೆ ಊಟ ಮಾಡಿಸ್ದೆ. ಇವಾಗ ಸ್ವಲ್ಪ ಅತ್ತೆಗೆ ಬಾಯ್ ಹೇಳ್ಬಿಟ್ಟು ಹೋಗಬೇಕು. ಮದುವೆ ಅಂತೂ ರೋಣದಲ್ಲಿದೆ, ನಾನು ಹೋಗಲ್ಲ, ತುಂಬ ದೂರ. ಇಲ್ಲೇ ರಿಸೆಪ್ಷನ್ ಇದೆ, ರಿಸೆಪ್ಷನಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅತ್ತೆಗೆ ಬಾಯ್ ಹೇಳ್ಬಿಟ್ಟು ಓಲಾ ಬುಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ ಇವಾಗ ಮನೆಗೆ. ಅಲ್ಲೇ ಟೈಮ್ 6:30 ಆಗ್ತಾ ಬಂತು. ಸೊ ಹಾಗಾಗಿ ಬಸ್ಸು ಮೆಟ್ರೋ ಎಲ್ಲ ತುಂಬ ರಿಸ್ಕು. ಡೈರೆಕ್ಟ್ ಮನೆಗೆ ಓಲಾ ಬುಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿದೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಮದುವೆ ಶಾಸ್ತ್ರಗಳು? ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.